ಪ್ರೀತಿಯ ವಾಚಶ್ವಿನಿಯ ವೀಕ್ಷಕ ವೃಂದಕ್ಕೆ ಸ್ವಾಗತ. ಈ ಮಳೆಗಾಲದ ಜಿಟಿ ಜಿಟಿ ಹನಿಯುವ ಮಳೆಯ ನಡುವೆ ನನಗೊಂದು ಒಳ್ಳೆ ಚಿಂತನೆ ಇವತ್ತು ಹೊಳೆದಿದೆ. ಅದನ್ನ ನಾನು ನಿಮ್ಮೊಡನೆ ಹಂಚ್ಕೊಳ್ತಾ ಇದ್ದೇನೆ. ಹಾಗೆ ಅದು ಹೇಗಿದೆ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಒಂದು ಬಿಸಿ ಬಿಸಿ ಚಹಾ ಅಥವಾ ಕಾಫಿಯನ್ನ ಹಿಡ್ಕೊಂಡು ಕುರುಕುಲು ತಿಂಡಿಯನ್ನ ತಿಂತಾ ತಿಂತಾ ಇದ್ರೆ ಎಷ್ಟು ತಿಂದಿದ್ದೇವೆ ಅಂತ ನಮಗೆ ಗೊತ್ತಾಗದೆ ಇರುವಷ್ಟು ಹೊಟ್ಟೆಯ ಒಳಗಡೆ ಸೇರ್ಕೊಂಡಿರುವಂತಹ ಕುರುಕುಲು ತಿಂಡಿ ಈಗ ನಿಮ್ ಜೊತೆಗೆ ಮಾತಾಡ್ತಾ ಇದೆ. ನೀವು ಕೂಡ ಆ ಕುರುಕುಲು ತಿಂಡಿಯನ್ನ ಬಾಯಲ್ಲಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮೆಂದು ಮೆಂದು, ದನ ಮೆಂದಂಗಲ್ಲ, ಚೆನ್ನಾಗಿ ಮೃದುವಾಗಿ ಅಗೆದು ಜೀರ್ಣವಾಗುವ ಹಾಗೆ ಅದನ್ನ ಸವಿ ರುಚಿಯನ್ನ ಸವಿಯುತ್ತಾ ನುಂಗಿದ ಹಾಗೆ ಈ ಒಂದು ಚಿಂತನೆಯನ್ನ ನೀವು ಕೂಡ ಈ ದಿನ ಕೇಳಿ ಆನಂದಿಸಿ. ಮತ್ತೆ ಅದರ ಅಂತರಾಳದ ವಿಶೇಷ ಅರ್ಥವನ್ನ ನೀವು ಕೂಡ ನಿಮ್ಮ ಮೆದುಳಿಗೆ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ. ಓಕೆನಾ? ಸರಿ, ಹಾಗಾದ್ರೆ ಈ ಒಂದು ಚಿಂತನೆ ಯಾವ್ದಪ್ಪ ಅಂತ ಹೇಳಿದ್ರೆ, ಒಬ್ರೇ ನೀವು ಹೀಗೇ ಕೂತ್ಕೊಂಡಿರ್ತೀರಾ, ಭಗವಂತ ದಿಢೀರಂತ ಪ್ರತ್ಯಕ್ಷ ಆಗ್ಬಿಡ್ತಾನೆ ನಿಮ್ಗೆ. ಭಕ್ತ, ನಿನಗೆ ಒಂದು ವರ ಕೊಡ್ತೇನೆ ಕೇಳು ಅಂತ ಹೇಳ್ಬಿಡ್ತಾನೆ. ಈಗ ಭಗವಂತ ನಿಮಗೆ ಕೊಡುವಂತಹ ವರಕ್ಕೆ ನೀವು ಏನ್ ಕೇಳ್ತೀರಾ? ಟೆನ್ಷನ್ ಮಾಡ್ಕೊಳ್ಬೇಡಿ. ಫ್ರೀಯಾಗಿ ಭಗವಂತ ಒಂದು 10 ನಿಮಿಷ ಟೈಮ್ ಕೊಡ್ತಾನೆ. ಆ 10 ನಿಮಿಷ ಸಮಯದಲ್ಲಿ ನಿಮಗೆ ಇಷ್ಟವಾಗಿರುವಂತಹ, ನಿಮ್ಮ ಜೀವನಕ್ಕೆ ಅಗತ್ಯವಾಗಿರುವಂತಹ ಒಂದು ವರವನ್ನ ಆ ಭಗವಂತನಲ್ಲಿ ಇವಾಗ ಕೇಳಲಿಕ್ಕೆ ಅವಕಾಶ ಇದೆ. ನಾನು ಒಬ್ಳೆ ಕೂತ್ಕೊಂಡಿದ್ದಾಗ ಈಗ ಭಗವಂತ ದಿಢೀರ್ ಪ್ರತ್ಯಕ್ಷ ಆಗ್ಬಿಟ್ಟಿದ್ದಾನೆ. ಆತ ನನ್ಗೆ ಒಂದು ವರ ಕೊಟ್ಬಿಟ್ಟಿದ್ದಾನೆ, ಏನ್ ಬೇಕು ಕೇಳು ಮಗಳೇ ಅಂದ್ಬಿಟ್ಟ. ಹಾಗಾದ್ರೆ ನಾನು ಅವನಿಗೆ ಏನು ವರ ಬೇಕು ಅಂತ ಕೇಳ್ಬೇಕು? ನೀವೆಲ್ಲ ಏನ್ ಕೇಳ್ತೀರಾ? ಯಾರೋ ಕೇಳ್ತಾ ಇದ್ದಾರೆ ನನಗೆ ತುಂಬಾ ದುಡ್ಡು ಬೇಕು, ಯಾರೋ ಕೇಳ್ತಾ ಇದ್ದಾರೆ ನನಗೆ ದೊಡ್ಡ ಮನೆ ಬೇಕು, ಯಾರೋ ಕೇಳ್ತಾ ಇದ್ದಾರೆ ನನಗೆ ಆ ಕೆಲಸ ಸಿಗ್ಲಿ, ಯಾರೋ ಕೇಳ್ತಾ ಇದ್ದಾರೆ ನನ್ನ ಆರೋಗ್ಯ ಸರಿ ಮಾಡು, ಯಾರೋ ಕೇಳ್ತಾ ಇದ್ದಾರೆ ನನಗೆ ಪುತ್ರ ಸಂತಾನ ಬೇಕು, ಯಾರೋ ಕೇಳ್ತಾ ಇದ್ದಾರೆ ಮಹಡಿ ಮನೆ ಬೇಕು, ಯಾರೋ ಕೇಳ್ತಾ ಇದ್ದಾರೆ ಬಂಗಾರ ಬೇಕು, ಯಾರೋ ಕೇಳ್ತಾ ಇದ್ದಾರೆ, ಯಾರೋ ಕೇಳ್ತಾ ಇದ್ದಾರೆ ಏರೋಪ್ಲೇನ್ ಅಲ್ಲಿ ಹೋಗ್ಬೇಕು, ಹಬ್ಬ, ಯಾರೋ ಕೇಳ್ತಾ ಇದ್ದಾರೆ ಭಗವಂತ ನನಗೆ ಮುಕ್ತಿ ಕೊಡು.
ಎಲ್ಲಾ ವರಗಳನ್ನ ಭಗವಂತ ಏನ್ ಮಾಡ್ತಾನೆ? ತಥಾಸ್ತು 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 ಅಂತ ಕೊಡ್ತಾ ಹೋಗ್ತಾನೆ. ನಾನೀಗ ಒಬ್ಳೆ ಕೂತಿದ್ದೀನಲ್ವಾ, ನನಗೆ ಭಗವಂತ ಈಗ ವರವನ್ನ ಕೊಟ್ಬಿಟ್ಟಿದ್ದಾನೆ. ಮಗಳೇ, ನಿನಗೆ ಏನ್ ವರ ಬೇಕು ಕೇಳು ಅಂತ ಕೇಳಿದಾನೆ. ನನಗೂ ಕೂಡ ಇವಾಗ ಭಗವಂತ ಕೊಟ್ಬಿಟ್ಟಿದ್ದಾನಲ್ಲ, ಒಂದು ವರ ಕೇಳು ನಿನಗ್ ಕೊಡ್ತೀನಿ ಅಂತ. ನಾನು ಅದಕ್ಕೆ ಭಗವಂತನಿಗೆ 10 ನಿಮಿಷ ಟೈಮ್ ಕೊಡು ಭಗವಂತ ಅಂತ ಕೇಳಿದ್ದೇನೆ. ನೀವೆಲ್ಲ ಕೇಳಿದಿರಲ್ಲ, ಏನೇನ್ ಕೇಳಿದೀರಾ? ಆಲ್ರೆಡಿ ಹಣ ಕೇಳಿದೀರಾ, ಮನೆ ಕೇಳಿದೀರಾ, ಆಮೇಲೆ ಬೇಜಾನಾಗಿ ಬೇಕಾಗಿದ್ದೆಲ್ಲ ನೀವು ಭಗವಂತನ ಹತ್ರ ಕೇಳ್ಬಿಟ್ಟಿದ್ದೀರಾ. ನನಗೇನ್ ಕೇಳಲಿ ಭಗವಂತನ ಹತ್ರ? ನೋಡಿ, ನೀವು ಮುಕ್ತಿ ಸಹ ಕೇಳ್ಬಿಟ್ಟಿದ್ದೀರಾ. ಮುಕ್ತಿ ಕೊಡು ನನಗೆ ಭಗವಂತ ಅಂತ ಕೂಡ ಕೇಳ್ಬಿಟ್ಟಿದ್ದೀರಾ. ನನಗೆ ಏನ್ ಕೇಳಲಿ ಅಂತ ತಲೆ ಬಿಸಿಯಾಗಿದೆ. ನಾನೀಗ ಭಗವಂತನ ಹತ್ರ ಕೇಳ್ತೀನಿ, ಭಗವಂತ, ನಾನು ಬದುಕಿ ಸಾಯುವ ಕೊನೆಯ ಕ್ಷಣದ ತನಕ ಆರೋಗ್ಯವನ್ನ ಇಟ್ಕೊಳ್ಳುವ ಬುದ್ಧಿ ನನ್ನ ಮೆದುಳಿಗೆ ಕೊಡು ಅಂತ ಭಗವಂತನ ಹತ್ರ ಕೇಳ್ತಾ ಇದ್ದೇನೆ. ಏನ್ ಕೇಳ್ತಾ ಇದ್ದೇನೆ? ಭಗವಂತ, ನಾನು ಆರೋಗ್ಯವಾಗಿ ಇರ್ಲಿಕ್ಕೆ ನನ್ನ ಮೆದುಳಿಗೆ ಬುದ್ಧಿಯನ್ನ ಕೊಡು ಅಂತ ನಾನು ಭಗವಂತನ ಹತ್ರ ಕೇಳ್ತಾ ಇದ್ದೇನೆ. ಯಾಕೆ ಹಾಗೆ ಕೇಳ್ತೇನೆ ಗೊತ್ತಾ? ಆರೋಗ್ಯ ಕೊಡು ಅಂತ ಕೇಳಿದ್ರೆ ತಪ್ಪಾಗತ್ತೆ. ನಾವು ಆರೋಗ್ಯ ಇಟ್ಕೊಳ್ಬೋದು, ಇಟ್ಕೊಳ್ದೇ ಇರ್ಬೋದು. ಕೊಟ್ಟಿದ್ದೇನೆ, ನೀನ್ ಇಟ್ಕೊಂಡಿಲ್ಲ ಅಂತ ಭಗವಂತ ನನಗೆ ಮತ್ತೆ ಸಿಕ್ಕಾಕ್ಸ್ಕೊಳ್ತಾನೆ, ಹೌದಲ್ವಾ? ಮುಕ್ತಿ ಕೊಡು ಅಂದ್ರೆ ನರಳಿ ನರಳಿ ಜೀವನ ಪರ್ಯಂತ ನರಳಿ ಕೊನೆಗೆ ನಾನ್ ಸತ್ರೆ ನನಗೆ ಮುಕ್ತಿ ಸಿಕ್ಕ್ರೆ ಅಲ್ಲಿ ಪ್ರಯೋಜನ ಇದೆಯಾ? ಇಲ್ಲ. ದುಡ್ಡು ಕಾಸು ಬಂಗಾರ ಎಲ್ಲ ಕೊಟ್ಟು ಆರೋಗ್ಯನೇ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನನಗೆ ಮುಕ್ತಿ ಇಲ್ಲ, ಸ್ವರ್ಗನೂ ಇಲ್ಲ, ಏನೂ ಇಲ್ಲ ಆಗ್ಬಿಡುತ್ತಲ್ವಾ? ನಾನು ಅದಕ್ಕಾಗಿ ಭಗವಂತನಲ್ಲಿ ಕೇಳ್ಕೊಂಡದ್ದು ಏನು ಅಂದ್ರೆ, ಭಗವಂತ ನನಗೆ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ಬುದ್ಧಿಯನ್ನ ನನ್ನ ಮೆದುಳಿಗೆ ಕೊಡು. ನೋಡಿ, ಇದನ್ನು ಕೊಟ್ಬಿಟ್ರೆ ಭಗವಂತ ಆರೋಗ್ಯವಾಗಿದ್ದೇನೆ ನಾನು, ನನ್ನ ತಲೆ ಆರೋಗ್ಯವಾಗಿ ಇಟ್ಕೊಳ್ಳುವಂತಹ ಬುದ್ಧಿಯನ್ನು ಹೊಂದಿದೆ ಅಂದ್ರೆ ನಾನು ಏನೇನ್ ಸಂಪಾದನೆ ಮಾಡ್ಬೋದು? ಹಣ ಸಂಪಾದನೆ ಮಾಡ್ಬೋದು, ಬಂಗಾರ ಸಂಪಾದನೆ ಮಾಡ್ಬೋದು, ತಿರ್ಗಾಡ್ಲಿಕ್ಕೆ ಹೋಗ್ಬೋದು, ಎಲ್ಲವನ್ನ ಪಡ್ಕೊಂಡು ಕೊನೆಗೆ ನಾನು ಆರೋಗ್ಯವಾಗಿದ್ದೀನಿ ಅಂದ್ರೆ ನನಗೆ ತಾನಾಗೆ ಮುಕ್ತಿ ಸಿಗತ್ತಲ್ಲ, ಭಗವಂತ ಕೊಡ್ಬೇಕಾದ ಅಗತ್ಯ ಇಲ್ಲ. ಹಾಗಾದ್ರೆ ಈಗ ಬುದ್ಧಿ ಆರೋಗ್ಯವಾಗಿ ನನ್ನನ್ನ ನಾನು ಇಟ್ಕೊಳ್ಳಿಕ್ಕೆ ಬೇಕಾದಂತಹ ಬುದ್ಧಿಯನ್ನ ನಾನು ಭಗವಂತನ ಹತ್ರ ಕೇಳಿದ್ದೇನೆ. ಆ ಬುದ್ಧಿ ಏನು ಹಾಗಾದ್ರೆ?
ಆಯುಷ್ಯ, ನನಗೆ ಭಗವಂತ ಕೊಟ್ಟಿರುವಂತಹ ಆಯುಷ್ಯ ಅನ್ನುವಂಥದ್ದು ಆಹಾರ ತಿನ್ನೋದ್ರಿಂದ ಆರೋಗ್ಯವಾಗಿರುತ್ತೆ. ಆಯುಷ್ಯ ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ನಾನು ತಿನ್ನುವ ಆಹಾರ ಚೆನ್ನಾಗಿರ್ಬೇಕು. ಆಯುಷ್ಯ, ಆರೋಗ್ಯ, ಆಹಾರ, ಆಹಾ ಹಾ ಹಾ, ಎಂತ ಕಾಂಬಿನೇಷನ್ ಅಲ್ವಾ? ತ್ರಿಮೂರ್ತಿಗಳು, ನಮ್ಮ ಬದುಕಿನ ತ್ರಿಮೂರ್ತಿಗಳು ಯಾರು ಅಂತ ಹೇಳಿದ್ರೆ ಆಯುಷ್ಯ, ಆರೋಗ್ಯ, ಆಹಾರ. ಈಗ ಈ ಆಹಾರವನ್ನ ತಿಂದಾಗ ನಮ್ಮ ಆರೋಗ್ಯ ಆಯುಷ್ಯವಾಗಿ ಮಾರ್ಪಡತ್ತೆ. ಈ ಆರೋಗ್ಯವನ್ನ ನಾವು ಚೆನ್ನಾಗಿ ಕಾಪಾಡ್ಕೊಳ್ಬೇಕು ಅಂದ್ರೆ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು ಅನ್ನೋದು ನಮಗ್ ಗೊತ್ತಿರ್ಬೇಕು. ನೋಡಿ, ನಾವು ಬಹಳ ಜನ ಇದ್ದೇವೆ, ಹೀಗೆ ಕುತ್ಕೊಂಡು ಕುರುಕಲು ತಿಂತಾನೆ ಇರ್ತೇವೆ, ತಿಂತಾನೆ ಇರ್ತೇವೆ, ಹೊಟ್ಟೆ ಸಂಕಟ ಬೀಳುತ್ತೆ, ಗ್ಯಾಸ್ ಟ್ರಬಲ್ ಆಗತ್ತೆ, ಎದೆ ಉರಿ ಬರ್ತಾ ಇದೆ. ನಾವು ತಿನ್ನೋದ್ ಬಿಡ್ತೇವಾ? ಇಲ್ಲ. ಅಂದ್ರೆ ಭಗವಂತ ಕೊಟ್ಟಿರುವಂತಹ ಆರೋಗ್ಯ, ದೇವರೇ ಆರೋಗ್ಯ ಕೊಡು, ಆರೋಗ್ಯ ಕೊಟ್ಟ, ಆರೋಗ್ಯ ಕೆಡ್ಸ್ಕೊಂಡಿದ್ದು ನಮ್ ತಪ್ಪು. ಆರೋಗ್ಯ ಕೊಟ್ಟಿರೋದು ಭಗವಂತ ಕೊಟ್ಬಿಟ್ಟಿದ್ದಾನೆ, ಉತ್ತಮವಾಗಿರುವಂತಹ ದೇಹ, ಆರೋಗ್ಯವಾಗಿರುವಂತಹ ದೇಹ ಕೊಟ್ಟಿದ್ದಾನೆ. ನಾವು ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಅದಕ್ಕೆ ನಾವೇ ಹೊಣೆ, ಹೌದಲ್ವಾ? ಆದ್ರೆ ನಮಗ್ ಬುದ್ಧಿ ಕೊಟ್ಟಿದ್ದಿದ್ರೆ ಭಗವಂತ ಎಷ್ಟು ತಿನ್ಬೇಕು ಅಷ್ಟೇ ನಾವು ತಿಂತಾ ಇದ್ವಿ, ಆರೋಗ್ಯವನ್ನ ಹದವಾಗಿ ಇಟ್ಕೊಳ್ತಾ ಇದ್ವಿ, ತಿಂದ ಆಹಾರಕ್ಕೆ ಹೇಗೆ ಕೆಲಸ ಮಾಡ್ಬೇಕು ಅಂತ ನಾವು ತಿಳ್ಕೊಳ್ತಿದ್ವಿ. ನಾವು ನಮ್ಮ ದೇಹ ಶ್ರಮಿಸಿದ್ದಕ್ಕೆ ಸರಿಯಾಗಿ ಆಹಾರವನ್ನ ತಿಂತಾ ಇದ್ವಿ. ಪೇಟೆಯಲ್ಲಿ ಬೇಕಾದಷ್ಟು ಇವಾಗ ಸಿಗತ್ತೆ, ಏನ್ ರೆಡಿ ಪ್ಯಾಕೆಟ್ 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 ಪ್ಯಾಕೆಟ್ಗಳು ಅಲ್ವಾ? ಹಿಂದೆ ಆಹಾರ ತಿನ್ಲಿಕ್ಕೆ ನಮ್ಗೆ ಚಾಯ್ಸೇ ಇರ್ಲಿಲ್ಲ, ಮನೇಲಿ ಮಾಡಿದ್ದನ್ನು ತಿನ್ಬೇಕಿತ್ತು ನಾವು. ಇದು ಸಿಹಿ ಅಂತ ಹೇಳಿದ್ರು, ಎಣ್ಣೆಯ ಅಂಶದ ತಿಂಡಿಗಳು ಅಂತ ಹೇಳಿದ್ರು, ನಾವು ಮನೆಯಲ್ಲಿ ಮಾಡಿ ತಯಾರಿಸಿ ತಿನ್ಬೇಕಿತ್ತು. ಹಬ್ಬ ಹರಿದಿನಗಳು, ಮದುವೆಗಳು, ಇಂತಹ ಸಮಾರಂಭಗಳಲ್ಲಿ ನಾವು ವಿಶೇಷವಾಗಿರುವಂತಹ ಆಹಾರವನ್ನು ಸೇವಿಸ್ತಾ ಇದ್ವಿ. ಆದ್ರೆ ಇವತ್ತೇನು, ಪೇಟೆಗೆ ಹೋದ್ರೆ ಬೇಜಾನಾಗ್ ಸಿಗತ್ತೆ, ಡೈಲಿ ತಿನ್ಬೋದು, ಡೈಲಿ ಹಬ್ಬ, ಡೈಲಿ ಮದ್ವೆ, ಡೈಲಿ ಕಾರ್ಯಕ್ರಮ ಆದ ಹಾಗೆ ನಮ್ಗೆ ಬೇಕಾದ ಹಾಗೆ ತಿನ್ಬೋದು. ಹಣ ಗಳಿಸಿದೀವಿ ಅಂತ ಹೇಳ್ಕೊಂಡು ಬೇಜಾನಾಗಿ ತಿಂದ್ರೆ ಏನಾಗತ್ತೆ? ನಮ್ಮ ಆರೋಗ್ಯ ಹಾಳಾಗತ್ತೆ. ದೇವ್ರೇ ಆರೋಗ್ಯ ಕೊಡು ಅಂದ್ರೂ ಇಲ್ಲ, ದೇವ್ರೇ ದುಡ್ಡು ಕೊಡು ಅಂದ್ರೂ ಇಲ್ಲ, ದೇವ್ರೇ ನನಗೆ ಮುಕ್ತಿ ಕೊಡು ಅಂದ್ರೂ ನಾವು ನರಳೋದು ತಪ್ಪತ್ತಾ? ಇಲ್ಲ. ಭಗವಂತ ನಮ್ಗೇನ್ ಕೊಡ್ಬೇಕು? ಬುದ್ಧಿಯನ್ನ ಕೊಡ್ಬೇಕು. ದೇಹದ ಆಯುಷ್ಯಕ್ಕೆ ಸರಿಯಾಗಿರುವಂತಹ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ಬುದ್ಧಿಶಕ್ತಿಯನ್ನ ಭಗವಂತ ಕೊಟ್ಟಿದ್ದಿದ್ರೆ ನಾವು ಎಷ್ಟ್ ಬೇಕೋ ಅಷ್ಟು ತಿಂತಿದ್ವಿ, ಆರೋಗ್ಯವನ್ನ ಆಯುಷ್ಯವಾಗಿ ವೃದ್ಧಿಸ್ಕೊಳ್ತಿದ್ವಿ, ನಾವು ಮುಕ್ತಿಯನ್ನ ಭಗವಂತನ ದಯೆಯಿಂದಲೇ, ನಮ್ಮ ಬುದ್ಧಿಶಕ್ತಿಯಿಂದಲೇ ಪಡ್ಕೊಳ್ತಾ ಇದ್ವಿ. ಭಗವಂತ ಬಂದು ಮುಕ್ತಿ ಕೊಡುವ ಅಗತ್ಯ ಇಲ್ಲ, ಮೋಕ್ಷ ಕೊಡುವ ಅಗತ್ಯ ಇಲ್ಲ. ನಮಗೆ ಬುದ್ಧಿಶಕ್ತಿ ಭಗವಂತ ಕೊಟ್ಬಿಟ್ರೆ ನಾವು ನಮ್ಮ ಜೀವನದ ರೀತಿ ನೀತಿ ನಡೆ ನುಡಿಗಳಿಂದ ಮುಕ್ತಿಯ ಪಥಕ್ಕೆ ನಾವೇ ಶರಣಾಗಿ ನಾವೇ ಈ ಪ್ರಕೃತಿಯಲ್ಲಿ ಕರಗಿ ಹೋಗ್ಬಿಡ್ತೇವೆ, ಹೌದಲ್ವಾ? ಸಾವು ಬಂದಿದ್ದೇ ಗೊತ್ತಾಗೋದಿಲ್ಲ. ಆ ರೀತಿಯ ಒಂದು ಉತ್ತಮವಾಗಿರುವಂತಹ ಜೀವನವನ್ನ ನಾವು ಕಳಿಬೋದು. ಯಾವಾಗ ಭಗವಂತ ನಮಗೆ ಆರೋಗ್ಯವನ್ನ ಕಾಪಾಡಿಕೊಳ್ಳುವಂತಹ ಬುದ್ಧಿಶಕ್ತಿಯನ್ನ ಮೆದುಳಿಗೆ ಕೊಟ್ಟಾಗ. ಇಲ್ಲದೆ ಇದ್ರೆ ಈಗ ಈ ಚಿಂತನೆಯನ್ನ ಮಾಡ್ತಾ ಮಾಡ್ತಾ ಆ ಚಿಪ್ಸು, ಈ ಚಿಪ್ಸು, ಆ ಟೀ, ಕಾಫಿ, ಕಷಾಯ ಎಲ್ಲ ಹೊಟ್ಟೆ ಒಳಗಡೆ ನುಂಗಣ್ಣ ಸ್ವಾಹ ನುಂಗಣ್ಣ ಸ್ವಾಹ ಮಾಡ್ತಾ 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 ಎಷ್ಟು ತಿಂದಿದ್ದೇವೆ ಎಷ್ಟು ಬಿಟ್ಟಿದ್ದೇವೆ ಅಂತ ಗೊತ್ತಿಲ್ಲದೆ ಆ ಜೀರ್ಣಕ್ರಿಯೆಯೂ ಅತ್ಲಾಗದೆ ಇತ್ಲಾಗ ಆಯುಷ್ಯ ಕೂಡ ಹೀನವಾಗಿ ನಾವು ನರಳ್ತಾ ನರಳ್ತಾ ಭಗವಂತನ ಪೂಜೆ ಮಾಡಿ, ಭಗವಂತ ನನಗೆ ಆರೋಗ್ಯ ಕೊಡು, ಭಗವಂತ ನನಗೆ ಮುಕ್ತಿ ಕೊಡು, ಭಗವಂತ ನನಗೆ ಅದು ಕೊಡು ಇದು ಕೊಡು ಅಂದ್ರೆ ಅದನ್ನು ಅನುಭವಿಸ್ಲಿಕ್ಕೆ ಆಗ್ಬೇಕಲ್ಲ, ಆಗಲ್ಲ ಅಲ್ವಾ? ಹಾಗಾದ್ರೆ ನಮ್ಮ ಬುದ್ಧಿಶಕ್ತಿಯನ್ನ ಆರೋಗ್ಯಪೂರ್ಣವಾಗಿ ಇರುವ ಹಾಗೆ ಭಗವಂತ ಕೊಟ್ರೆ ನಾವು ಹೇಗಿರ್ಬೋದು? ಆಯುಷ್ಯವನ್ನ ಆರೋಗ್ಯವಾಗಿ ಕಳೆಯಲಿಕ್ಕೆ ಅನುಕೂಲವಾಗತ್ತೆ. ಉತ್ತಮವಾಗಿರುವಂತಹ ಮೋಕ್ಷವೋ ಮುಕ್ತಿಯೋ ಎಲ್ಲವನ್ನು ತಾನಾಗೆ ಪಡ್ಕೊಳ್ತೇವೆ, ಹೌದಲ್ವಾ? ಸ್ವರ್ಗಕ್ಕೆ ಹೋಗ್ತೇವೆ ನಾವು. ಯಾವಾಗ? ಆರೋಗ್ಯಪೂರ್ಣವಾಗಿ ಮರಣವನ್ನು ಹೊಂದಿದಾಗ ಸ್ವರ್ಗ ಪ್ರಾಪ್ತಿಯಾದ ಹಾಗೆ ಲೆಕ್ಕ. ಈ ಭೂಮಿಯೇ, ಈ ಹುಟ್ಟೆ ನಮಗೆ ಸ್ವರ್ಗ. ಈ ಸ್ವರ್ಗದಲ್ಲಿ ನಾವು ಆರೋಗ್ಯವಾಗಿದ್ದಾಗ ಮಾತ್ರ ನೆಮ್ಮದಿ ಇರುತ್ತೆ, ನಗು ಇರತ್ತೆ, ಸಂತೋಷ ಇರತ್ತೆ. ಆಗ ಸ್ವರ್ಗ ತಾನಾಗೆ ಇಲ್ಲಿ ಸೃಷ್ಟಿಯಾಗತ್ತೆ. ಸ್ನೇಹಿತರೆ, ಈ ಚಿಂತನೆ ನಿಮಗೆ ಇಷ್ಟ ಆದ್ರೆ ವಾಚಶ್ವಿನಿಗೆ ಕಮೆಂಟ್ ಮಾಡಿ ಪ್ರೋತ್ಸಾಹ ನೀಡಿ. ಇನ್ನೂ ಉತ್ತಮವಾಗಿರುವಂತಹ ಚಿಂತನೆಯ ಜೊತೆಗೆ ನಿಮ್ಮೊಡನೆ ನಾನು ಬಂದು ಕೂತ್ಕೊಂಡು ಹೀಗೆ ಕುರುಕಲ್ ತಿಂಡಿ, ಹೀಗೆ ಊಟ, ಹೀಗೆ ಇನ್ನೇನಾದ್ರೂ ಜ್ಯೂಸು ಗೀಸು ಎಲ್ಲ ಕುಡಿಯೋಣಂತೆ. ಮಳೆಗಾಲದ ಪ್ರಾರಂಭದ ಶುಭಾಶಯ ಎಲ್ರಿಗೂ ತಿಳಿಸ್ತಾ ಈ ದಿನದ ಚಿಂತನೆಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಶುಭವಾಗ್ಲಿ, ನಗ್ನಗ್ತಾ ಇರಿ, ಎಲ್ರಿಗೂ ಒಳ್ಳೆಯದಾಗ್ಲಿ.